ವ್ಯಾಪಾರದ ಉದ್ದೇಶದಿಂದ ಭಾರತಕ್ಕೆ ಕಾಲಿಟ್ಟ ಬ್ರಿಟಿಷರು ದೇಶವನ್ನು ವಸಾಹತುವನ್ನಾಗಿ ಮಾಡಿಕೊಂಡಿದ್ದು ಎಲ್ಲರಿಗೂ ತಿಳಿದ ವಿಷಯ. ರಾಜಕೀಯವಾಗಿ ಪ್ರಾಬಲ್ಯ ಹೊಂದಿದ ಬ್ರಿಟಿಷರು ಸಾವಿರದ ಆರುನೂರರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿ ಸಾವಿರದ ಆರುನೂರ ಎಂಟರಲ್ಲಿ ಸೂರತ್ನಲ್ಲಿ ಮೊದಲ ವ್ಯಾಪಾರ ಕೇಂದ್ರ ಸ್ಥಾಪಿಸಿದರು. ಕಾಲಾನಂತರದಲ್ಲಿ ಭಾರತೀಯ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುತ್ತಾ ದೇಶವನ್ನು ವಸಾಹತುವನ್ನಾಗಿ ಮಾಡಿದರು. ಬ್ರಿಟಿಷರ ಆಗಮನ ಭಾರತದ ಮೇಲೆ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ದೊಡ್ಡ ಪರಿಣಾಮ ಬೀರಿತು. ಭಾರತೀಯರ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಿತು. ಬ್ರಿಟಿಷರ ಕಪಿಮುಷ್ಟಿಯಿಂದ ಹೊರಬರಲು ಹಲವು ವರ್ಷಗಳೇ ಬೇಕಾಯಿತು. ಇದಕ್ಕಾಗಿ ಅವಿರತ ಹೋರಾಟ ಮಾಡಬೇಕಾಯಿತು. ಹೋರಾಟದಲ್ಲಿ ಪಾಲ್ಗೊಂಡವರ ತ್ಯಾಗ ಬಲಿದಾನದ ಪರಿಣಾಮವಾಗಿ ಭಾರತೀಯರೆಲ್ಲ ನಾವು ಸದ್ಯ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಆಚರಿಸುತ್ತಿದ್ದೇವೆ. ಭಾರತಕ್ಕೆ ಬ್ರಿಟಿಷರು ಬಂದಂತೆ ಕರ್ನಾಟಕ ರಾಜ್ಯಕ್ಕೆ ಪ್ರಮುಖವಾಗಿ ರಾಜಸ್ಥಾನ ಸೇರಿದಂತೆ ಉತ್ತರ ಭಾರತದ ವಿವಿಧ ರಾಜ್ಯದವರು ವ್ಯಾಪಾರಕ್ಕೆಂದು ಬಂದು ನೆಲೆ ಕಂಡುಕೊಳ್ಳುವುದರ ಜೊತೆಗೆ ಇಲ್ಲಿಯೇ ಬೇರೂರುತ್ತಿದ್ದಾರೆ. ನಗರ ಪಟ್ಟಣ ಪ್ರದೇಶಗಳಲ್ಲಿ ಕಂಡುಬರುತ್ತಿದ್ದ ಉತ್ತರ ಭಾರತದವರು ಇದೀಗ ಹಳ್ಳಿಗಳಿಗೂ ಕಾಲಿಡುತ್ತಿದ್ದಾರೆ. ವ್ಯಾಪಾರ ವಹಿವಾಟಿನಿಂದಲೇ ಆರ್ಥಿಕವಾಗಿ ಪ್ರಾಬಲ್ಯ ಹೊಂದುತ್ತಿದ್ದಾರೆ. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ನಡೆಯುತ್ತಿರುವ ಅವರ ದಬ್ಬಾಳಿಕೆ ಎಲ್ಲೆ ಮೀರುತ್ತಿದೆ. ಇದೇ ರೀತಿ ಮುಂದುವರೆದರೆ ಕೆಲವೇ ವರ್ಷಗಳಲ್ಲಿ ಬ್ರಿಟಿಷರು ಭಾರತವನ್ನಾಳಿದಂತೆ ಉತ್ತರ ಭಾರತದವರು ನಮ್ಮನ್ನಾಳುವ ಹಂತ ತಲುಪುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅವರ ದಬ್ಬಾಳಿಕೆಗೆ ಈ ವಿಡಿಯೋ ಸಾಕ್ಷಿಯಾಗುತ್ತಿದೆ.
Don't tell anything to my staff. How dare you touch his T-shirt? Police के डराएगा क्या भेंचो? तेरी माँ भेंचो, रंडी की औलाद। रंडी की औलाद। इसके नीचे से पैदा किया तेरा बाप। मुझे भी ऐसे ही किया।
ಮಾತಾಡಿ
खोल के क्या करता है रात को तेरी माँ के साथ भेंचो? Get lost. नहीं है।
देखो
इधर कपड़ा उतार के नंगा करूंगी तुझे इधर। निकाल, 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 निकाल। देखती हूँ तेरा फोटो निकालती हूँ भेंचो।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ.
ಮಾಡಿ ಅರೆಸ್ಟ್ ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ಹೇಳ್ತೀನಿ. ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ.
ಹೇಳಿಸಿದ್ದೀರಿ, ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಅವ್ರ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ ಮಾದರ್ಚೋದ್.
ಇಲ್ಲಿ ವೀಲ್ ಕ್ಲಾಂಪ್ ಹಾಕಿತ್ತು, ಇಷ್ಟೆಲ್ಲ ಮಾತಾಡ್ತಾರೆ.
Go away. Why the hell you are standing?
ನೀವು ಪಬ್ಲಿಕ್ ಹೋಗಿಬೇಕು ಅವ್ರಿಗೆ ಅವನಿಗೆ.